ಅದರಲ್ಲಿ ಭಗವಂತನ ಅಸಾಧಾರಣವಾದ ಗುಣವಾಗಿ ಪ್ರತಿಯೊಂದರಲ್ಲೂ ಕಾಲನಾಮಕನಾಗಿ ತತ್ತತ್ ಕಾರ್ಯವನ್ನ ತನ್ನ ವಿಭೂತಿಗಳಿಂದ ನಡೆಸ್ತಾ ಇದ್ದಾನೆ ಅನ್ನೋದನ್ನು ನಾವು ನೋಡಿದೆವು. ಹಂತಿವಾ ಯತ್ ಕ್ವಚಿತ್ ಕಿಂಚಿತ್ ಭೂತಂ ಸ್ಥಾವರ ಜಂಗಮಂ ಜನಾರ್ದನಸ್ಯ ತದ್ರೌದ್ರಂ ಮೈತ್ರೇಯಾಂತಕರಂ ವಪುಹು. ಶರೀರದಲ್ಲಿ ಒಳಗಿನಿಂದ ಪ್ರತಿಯೊಂದು ಚಟುವಟಿಕೆ ನಡೆಯುವಾಗಲೂ ಕೂಡ ಅದು ಕಾಲದ ವ್ಯವಸ್ಥೆಯ ಒಳಗೆ ನಡೆಯುತ್ತೆ. ಹಾಗೆ ಹೊರಗೂ ಕೂಡ ಜಗತ್ತಿನಲ್ಲಿ ಯಾರೇ ಚತುರ್ಮುಖನಾಗ್ಲಿ, ಪ್ರಜಾಪತಿಗಳಾಗ್ಲಿ, ಪ್ರಾಣಿಗಳಾಗ್ಲಿ ಹುಟ್ಟುವ ಕಾಲ ಬಾರದೆ ಯಾವ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಥಿತಿಯನ್ನು ಹಾಗೇನೆ. ಹುಟ್ಟು ಅನ್ನುವುದು ಯಾವುದೋ ಆರಂಭದ ಕಾಲದ ಘಟ್ಟ ಮಾತ್ರ ಅಲ್ಲ, ಅದು ಪ್ರಳಯದ ಹಿಂದಿನ ಕ್ಷಣದ ತನಕವೂ ಕೂಡ ಹುಟ್ಟಿನ ಬೇರೆ ಬೇರೆ ಮುಖಗಳನ್ನ ಚತುರ್ಮುಖ ನಡೆಸ್ತಾನೆ ಇರ್ತಾನೆ. ದೇಹದೊಳಗಿನ ಜೀವಕೋಶಗಳ ಹುಟ್ಟು ಕೂಡ ಹುಟ್ಟಿನದ್ದೇ ಒಂದು ಮುಖ. ಹಾಗೇನೆ ಚರಾಚರ ಪ್ರಾಣಿಗಳನ್ನ ಸಂಹಾರಕನಾಗಿ ಭಗವಂತ ರುದ್ರನಲ್ಲಿ ರುದ್ರನಾಗಿ ನೆಲೆಸಿ ಕಾರ್ಯವನ್ನು ಮಾಡುವ ಮಾಡುವಾಗ ಅಲ್ಲೂ ಕೂಡ ಕಾಲ ರೂಪನಾಗಿ ಆ ಅಭಿವ್ಯಕ್ತಿಗೊಳಿಸದೆ ಅದರ ಸಂಹಾರ ಕ್ರಿಯೆಯನ್ನು ನಡೆಸುವುದಿಲ್ಲ. ಏನೇ ಒಂದು ವಸ್ತುವನ್ನ ತರುವುದಾಗಬಹುದು, ಇರಿಸುವುದಾಗಬಹುದು, ಕರೆದೊಯ್ಯುವುದಾಗಬಹುದು, ಅದು ಜನಾರ್ದನನ ಇಚ್ಛೆಯಂತೆ ನಡೆಯುತ್ತೆ. ಆಗ ಸಂಹಾರ ರೂಪಕನಾಗಿ ಮುಗಿಸುವಾಗ ಅವನು ಅಂತಕತ ಅಂತಕರಂ ವಪುಹು, ಕೊನೆಗೊಳಿಸುವ ಅತ್ಯಂತ ಭೀಕರವಾದ ರೂಪವನ್ನ ತಾಳ್ತಾನೆ ಅನ್ನುವುದು ಅದು ಕಾರುಣ್ಯದ್ದೇ ಮತ್ತೊಂದು ಮುಖ. ಏಷ ಏವ ಜಗತ್ಸ್ರಷ್ಟ ಜಗತ್ಪಾತ ಜನಾರ್ದನ ಜಗದ್ಭಕ್ಷಯಿತಾ ದೇವ ಸಮಸ್ತಸ್ಯ ಜನಾರ್ದನಃ. ಬಹಳ ಜನ ಸೃಷ್ಟಿ ಸ್ಥಿತಿ ಲಯ ಅನ್ನೋದರ ಮೂರು ಕ್ರಿಯೆಯನ್ನು ಕೂಡ ಒಬ್ಬನೇ ನಡೆಸ್ತಾನೆ ಅಂತ ಹೇಳಿದಾಗ ಆ ಮಾತುಗಳಿಗೆಲ್ಲ ಇದು ನಿಮ್ಮದೇ ಕಲ್ಪನೆ, ಸ್ಥಿತಿಯನ್ನ ಮಾಡ್ತಾನೆ ಅಂತ ಇದೆ, ಸೃಷ್ಟಿಯನ್ನ ಲಯವನ್ನ ಮಾಡ್ತಾನೆ ಅಂತ ಇಲ್ಲ ಅನ್ನುವವರಿಗೆ ಎಲ್ಲ ಪ್ರತಿಗಳಲ್ಲೂ ಕಾಣುವ ವಿಷ್ಣು ಪುರಾಣದ ಮಾತು ಹೀಗಿದೆ. ಏಷ ಏವ ಜಗತ್ ಸೃಷ್ಟ, ಇವನೇ ಜಗತ್ತನ್ನ ಸೃಷ್ಟಿ ಮಾಡುವವನು. ಜಗತ್ಪಾತ ಜನಾರ್ದನಃ, ಜಗತ್ತನ್ನ ಪಾಲಿಸುವವನು ಕೂಡ ಜನಗಳ ಸೃಷ್ಟಿಯ ಪ್ರಕ್ರಿಯೆಗೆ ಕಾರಣನಾದವನು. ಜಗದ್ಭಕ್ಷಯಿತಾ ದೇವ, ಸಮಸ್ತ ಜಗತ್ತನ್ನ ತನ್ನುದರದೊಳಗೆ ಮೆರೆಯಿಸುವವನು, ಬೆಳಗಿಸುವವನು ದೇವನಾದ ಜನಾರ್ದನ. ಸಮಸ್ತಸ್ಯ ಜಗತಃ ಭಕ್ಷಯಿತ ಜನಾರ್ದನ. ಜನಾರ್ದನ ಅನ್ನುವ ಶಬ್ದವು ಕೂಡ ಅರ್ಧನ, ಅರ್ಧ ಹಿಂಸಾಯಾಮ್, ಕೊನೆಗೊಳಿಸುವವನು, ಜನನವನ್ನೇ ಕೊನೆಗೊಳಿಸುವವನು, ಜನ ಜನರನ್ನೇ ಕೊನೆಗೊಳಿಸುವವನು, ಜನಿಯನ್ನೇ ಕೊನೆಗೊಳಿಸುವವನು. ಹೀಗೆ ಜನನದ ಮುಖಗಳಲ್ಲೆಲ್ಲ ಭಗವಂತನ, ಅದು ಹುಟ್ಟಾಗಿರಬಹುದು, ಕೊನೆಗೊಳಿಸುವುದಾಗಿರಬಹುದು. ಸರ್ಗಸ್ಥಿತ್ಯಂತ ಕಾಲೇಶು ತ್ರಿದೈವಂ ಸಂಪ್ರವರ್ತತೆ ಗುಣ ಪ್ರವೃತ್ತಿಯ ಪರಮಂ ಪದಂ ತಸ್ಯಾ ಗುಣಂ ಮಹತ್. ಸರ್ಗಸ್ಥಿತ್ಯಂತ ಕಾಲೇಶು, ಸೃಷ್ಟಿಸ್ಥಿತ್ಯಂತ ಕಾಲಗಳಲ್ಲಿ ಜಗತ್ ಸೃಷ್ಟಿಗೆ ಕಾರಣವಾದ ಸತ್ವರಜಸ್ತಮಸ್ಸುಗಳ ಸಂಬಂಧದಿಂದ ಭಗವಂತನ ಮೂರು ಪ್ರವೃತ್ತಿಯನ್ನು ನಾವು ನೋಡುತ್ತೇವೆ. ಆ ಪ್ರವೃತ್ತಿ ಲೋಕದ ಹಿತಕ್ಕಾಗಿ ಇದೆ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ. ಹೀಗಿದ್ದೂ ಕೂಡ ಅವನಿಗೆ ಗುಣಗಳ ಲೇಪ ಇಲ್ಲ. ತಸ್ ತಚ್ಚ ಜ್ಞಾನಮಯಂ ವ್ಯಾಪಿ ಸ್ವಯಂ ವೇದ್ಯಮನೋಪಮಂ ಚತುಷ್ಪ್ರಕಾರಂ ತದಪಿ ಸ್ವರೂಪಂ ಪರಮಾತ್ಮನ. ಗುಣ ಪ್ರವೃತ್ತಿಯ ಪರಮಂ ಪದಂ ತಸ್ಯಾ ಗುಣಂ ಮಹತ್. ತುಂಬಾ ಚಂದದ ಮಾತು. ಗುಣದಿಂದಲೇ ಪ್ರವೃತ್ತಿ ಇದೆ, ಆದರೆ ತಸ್ಯ ಅಗುಣಂ, ಆದರೆ ಅವನು ಗುಣಗಳಿಂದ ಬಾಧಿತನಲ್ಲ. ಗುಣಗಳಿಂದ ತುಂಬಿಕೊಂಡವನಾದರೂ ಈಗ ಮೇಲೆ ಹೇಳಿದ ಸತ್ವರಜಸ್ತಮಸ್ಸು ಅನ್ನೋ ಗುಣಗಳ ಪ್ರಭಾವಕ್ಕೆ ಒಳಗಾದವನಲ್ಲ. ಅದನ್ನು ಮತ್ತೂ ಸ್ಪಷ್ಟಪಡಿಸ್ತಾರೆ. ತಚ್ಚ ಜ್ಞಾನಮಯಂ, ಆ ಭಗವಂತನ ಸ್ವರೂಪ ಮೂಲದಲ್ಲಿ ಜ್ಞಾನಮಯ, ಅದು ಸ್ವಯಂ ವೇದ್ಯ, ತನ್ನಂತ ಅಂತ ತಿಳ್ಕೊಂಡು ಮಾತ್ರ ಪೂರ್ಣವಾಗಿ, ಅಂದ್ರೆ ಪೂರ್ಣವಾಗಿ ತಿಳಿದುಕೊಳ್ಳುವ ಅವಕಾಶ ಮತ್ತು ಸಾಮರ್ಥ್ಯ ಇರುವಂಥದ್ದು ಅವನಿಗೆ ಮಾತ್ರ. ಅನೋಪಮಂ, ಅದಕ್ಕೆ ಇನ್ನೊಂದು ಉದಾಹರಣೆಯನ್ನು ತೋರಿಸ್ಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತಹ ಒಂದು ವ್ಯಕ್ತಿತ್ವ. ಚತುಷ್ಪ್ರಕಾರಂ, ಅದು ಕೂಡ ನಾಲ್ಕು ರೂಪಗಳಿಂದ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಅನ್ನುವ ಹೆಸರಿನಿಂದ ಶುದ್ಧ ಸ್ವರೂಪವೇ ನಾಲ್ಕಾಗಿ ಆ ಶುದ್ಧತೆಯ ಜೊತೆಗೇನೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನ ನಡೆಸುವಂಥದ್ದು ಅಂತ ಹೇಳಿದ್ರು. ಅಂದ್ರೆ ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲಿಯೂ ಕೂಡ ತಮ್ಮ ತಮ್ಮ ಚಟುವಟಿಕೆಯನ್ನ ತಾವೇ ಮಾಡಿಕೊಳ್ಳುವ ಹಾಗೆ ಏನೆಲ್ಲ ಮಾತುಗಳು ಬರ್ತಾವೆ, ಅದು ಕೇವಲ ಒಂದು ಮೇಲ್ನೋಟದ ಗ್ರಹಿಕೆ ಹೊರತು ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ಯಾವುದೇ ಜೀವಿಯ ಪಾತ್ರ ಪೂರ್ಣ ಪ್ರಮಾಣದಲ್ಲಿ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲೂ ಇಲ್ಲ, ಪೂರ್ಣ ಪ್ರಮಾಣ ಏನು, ಸ್ವಲ್ಪ ಪ್ರಮಾಣದಲ್ಲೂ ಕೂಡ ಆಗತ್ತೆ ಅನ್ನುವ ವ್ಯವಸ್ಥೆ ಈ ಇಂದ್ರಿಯಗಳಿಗೆ ಇರುವುದರಿಂದಾಗಿ ಅದನ್ನ ನಡೆಸ್ಲಿಕ್ಕೆ ಅದೊಂದು ನಿಮಿತ್ತವಾಗಿ ಕೆಲಸ ಮಾಡುತ್ತೆ ಹೊರತು ಸ್ವತಂತ್ರವಾಗಿ ಯಾವುದೇ ಕ್ರಿಯೆಯು ಕೂಡ ಜಗತ್ತಿನಲ್ಲಿ ತನ್ನಿಂದ ತಾನೇ ನಡೀಲಿಕ್ಕೆ ಸಾಧ್ಯ ಇಲ್ಲ, ನಡೆಯುವುದೂ ಇಲ್ಲ. ಮೈತ್ರೇಯರು ಮತ್ತೆ ಪರಾಶರರನ್ನ ಪ್ರಶ್ನಿಸ್ತಾರೆ. ಚತುಷ್ಪ್ರಕಾರತಾಂ ತಸ್ಯ ಬ್ರಹ್ಮಭೂತಸ್ಯ ಮೇ ಮುನೆ ತಮಾಚಕ್ಷು ಯಥಾನ್ಯಾಯಂ ಯದುಕ್ತಂ ಪರಮಂ ಪದಂ. ಪರಬ್ರಹ್ಮ ಸ್ವರೂಪನಾದ, ನೋಡಿ ಮತ್ತೆ ಪರಬ್ರಹ್ಮ ಸ್ವರೂಪನಾದ, ಕೆಲವರ ಪ್ರಕಾರ ಪರಬ್ರಹ್ಮ ಬೇರೆ, ಲೋಕದ ಬ್ರಹ್ಮ ಬೇರೆ ಅಂತ. ಹೀಗೆರಡು ಬ್ರಹ್ಮಂದಿರೇ ಇಲ್ಲ, ಒಬ್ಬನೇ ಬ್ರಹ್ಮ ಹಲವು ರೂಪಗಳನ್ನ ತೊಡ್ತಾನೆ ಅನ್ನುವ ಮಾತು ಸತ್ಯ. ಆದರೆ ಅದು ಸಗುಣ ನಿರ್ಗುಣ ಅಂತ ಈ ಎರಡು ಮುಖಗಳಲ್ಲಿ ಚಿಂತಿಸುವ ಮಾತು ಎಲ್ಲೂ ಕೂಡ ಶಾಸ್ತ್ರದ ಒಳತೋಟಿಯಲ್ಲಿ ಕಾಣದೇ ಇರುವಂಥದ್ದು. ಶುದ್ಧ ಬ್ರಹ್ಮ ಅಶುದ್ಧ ಬ್ರಹ್ಮ ಅಂತ, ಶುದ್ಧ ಬ್ರಹ್ಮನಾದ ಮೇಲೆ ಅವನು ಅಶುದ್ಧ ಆಗುದು ಹೇಗೆ, ಅಶುದ್ಧನಾದ್ರೆ ಬ್ರಹ್ಮ ಆಗುದು ಹೇಗೆ, ಅದು ನಿರ್ಗುಣ ಅಂತಾದ್ರೆ ಕಾರ್ಯಭಾರ ನಡೆಸುವುದು ಹೇಗೆ, ಇದೆಲ್ಲ ನಮಗೆ ಅರ್ಥ ಆಗಬೇಕಾದ ಸಂಗತಿ. ಇದರ ಬಗ್ಗೆ ತಿಳಿಸಿಕೊಡಿ. ನಾರಾಯಣನ ನಾಲ್ಕು ಪರಮ ಪದವನ್ನ ತಿಳಿಸು. ಹೇ ಮುನೇ, ಚತುಷ್ಪ್ರಕಾರತಾಂ ತಸ್ಯ ಬ್ರಹ್ಮಭೂತಸ್ಯ ತಂ ಮಾಂ ಆಚಕ್ಷ್ವ ಯಥಾನ್ಯಾಯಂ. ಹೇಗೆ ಶಾಸ್ತ್ರ ಹೇಳಿದೆಯೋ, ಯಾವ ರೀತಿಯಲ್ಲಿ ಹಿರಿಯರ ಅನುಭವವನ್ನ ದಾಖಲಿಸಿದ್ದಾರೋ ಅಂತಹ ಪರಮ ಪದ, ಅದು ಉತ್ತಮ ಪದ, ಕೊನೆಯ ಪದ, ಅದರ ಮೇಲೆ ಮತ್ತೆ ಯಾವ ಪದವೂ ಇಲ್ಲ. ಪರಾಶರರು ಉತ್ತರಿಸುತ್ತಾ, ಮೈತ್ರೇಯ ಕಾರಣಂ ಪ್ರೋಕ್ತಂ ಸಾಧನಂ ಸರ್ವವಸ್ತುಷು ಸಾಧ್ಯಂಚ ವಸ್ತ್ವಭಿಮತಂ ಯತ್ಸಾಧಯಿತುಮಾತ್ಮನಃ. ಮೈತ್ರೇಯ, ಈ ವಸ್ತುಗಳಲ್ಲಿ ಯಾವುದು ಕಾರಣವೋ ಅದನ್ನ ಸಾಧನ ಅಂತಾರೆ. ಕಾರಣಂ ಯತ್ ಪ್ರೋಕ್ತಂ ತತ್ ಸಾಧನಂ ಸರ್ವವಸ್ತುಷು. ಈಗ ಲೈಟರ್ನಿಂದ ದೀಪ ಹಚ್ಚಲಿಕ್ಕಾಯ್ತು ಅಂದ್ರೆ ದೀಪ ಹಚ್ಚುವ ಕ್ರಿಯೆಗೆ ಲೈಟರ್ ಅನ್ನೋದು ಸಾಧನ ಆಯ್ತು.
ಒಂದು ಶತ್ ಆ ವಸ್ತುವನ್ನ ಬಳಸ್ಕೊಳ್ಳಿಕ್ಕೆ ಬೆಳಕು ಸಹಾಯ ಮಾಡಿತು, ಇಲ್ಲ ಅಂದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಅಲ್ಲಿದೆ ಅಂತ. ಆದ್ರಿಂದಾಗಿ ಆ ವಸ್ತು ಕಾಣ್ಲಿಕ್ಕೆ ಕಾರಣ ಬೆಳಕು. ಶಸ್ತ್ರಾಸ್ತ್ರದ ಪ್ರಯೋಗದಿಂದ ಶತ್ರುಗಳ ಎದೆಯನ್ನು ನಡಗಿಸಿತು, ಶಸ್ತ್ರಾಸ್ತ್ರ ಎದೆ ನಡಗಿಸುವ ಕಾರ್ಯಕ್ಕೆ ಕಾರಣ. ಹೀಗೆ ಯಾವುದು ಚಟುವಟಿಕೆಗೆ ಬೇಕಿರುವ ಕಾರಣವಾಗಿ ನಿಲ್ಲುತ್ತೋ ಅದನ್ನ ಸಾಧನ ಅಂತ ಕರೀತಾರೆ. ಕಾರಣವಾದದ್ದು ಸಾಧನವಾಗುತ್ತೆ. ಕೆಲವೊಮ್ಮೆ ಕೆಲವು ಸಾಧನಗಳು ಕಾಣುತ್ತೆ, ಕೆಲವು ಸಾಧನಗಳು ಕಾಣುವುದಿಲ್ಲ. ಸಾಧ್ಯಂಚ ವಸ್ತು ಅಭಿಮತಂ ಯತ್ ಸಾಧಯಿತು ಆತ್ಮನಃ. ಯಾವುದನ್ನ ಸಾಧಿಸಿ ಪಡೀಬೇಕು ಅಂದ್ರೆ ಗುರಿ ಯಾವುದೋ ಶತ್ರುಗಳ ಪರಾಭವ ಅನ್ನುವುದು ಸಾಧ್ಯ. ಗಿಡದಲ್ಲಿ ಚೆನ್ನಾಗಿ ಬೆಳೆಯನ್ನ ತೆಗೆಯುವುದಕ್ಕೆ ಅಣಿಯಾಗಿಸುವಂತಹ ಪ್ರಕ್ರಿಯೆ ಏನಿದೆ ಅದು ಸಾಧ್ಯ. ಬೆಳೆ ಚೆನ್ನಾಗಿ ಬಂತು, ಇಷ್ಟು ಹೊತ್ತು ಚೆನ್ನಾಗಿ ಆ ಗದ್ದೆಯ ಕೆಲಸಕ್ಕಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡ ಕಾರಣ ಯಾವುದೇ ಕ್ರಿಮಿಕೀಟಗಳ ಬಾಧೆ ಇಲ್ಲದೆ, ಉಳಿದ ಕಾಡು ಪ್ರಾಣಿಗಳ ತೊಡಕಿಲ್ಲದೆ ಬೆಳೆಯ ಪರಿಪೂರ್ಣವಾದ ಲಾಭವನ್ನ ಒಬ್ಬ ಕೃಷಿಕ ಪಡೆದ ಅಂತಂದ್ರೆ ಆ ಪಡೆದ ಧಾನ್ಯಗಳ ಲಾಭ ಏನಿದೆ ಅದು ಸಾಧ್ಯ. ಸಾಧ್ಯಂ ಯಸ್ ವಸ್ತು ಅಭಿಮತಂ, ಅಭಿಮತವಾದ ವಸ್ತುವನ್ನ ಸಾಧಯಿತುಂ ಆತ್ಮನಃ ತತ್ ಸಾಧ್ಯಂ, ಸಾಧಿಸಿ ಪಡೆಯಬೇಕೋ ಅದು ಸಾಧ್ಯ ಅಂತ ಅನಿಸುತ್ತೆ. ಯೋಗಿನೋ ಮುಕ್ತಿ ಕಾಮಸ್ಯ ಪ್ರಾಣಾಯಾಮಾದಿ ಸಾಧನಂ ಸಾಧ್ಯಂಚ ಪರಮಂ ಬ್ರಹ್ಮ ಪುನರ್ನಾವರ್ತತೆ ಯತ. ಯ ಯೋಗಿನಃ ಮುಕ್ತಿಕಾಮಸ್ಯ ಯೋಗಿನಃ, ಸಂಸಾರದ ಜಂಜಾಟದಿಂದ ಬಿಡುಗಡೆಯನ್ನ ಹೊಂದಲ ಹೊಂದಲು ಬಯಸುವ ಪ್ರತಿಯೊಬ್ಬ ಸಾಧಕನಿಗೂ ಯಮನಿಯಮ ಆಸನ ಪ್ರಾಣಾಯಾಮಾದಿಗಳು. ನೋಡಿ, ಅವರು ಅದನ್ನ ಮೊದಲಿಗೆ ಶಬ್ದ ಬಳಸಿದ್ರು, ಪ್ರಾಣಾಯಾಮ. ನಮ್ಮ ಮನಸ್ಸಿಗೆ ದುಃಖ ಆಗಿದೆ ಅಂದ್ರೆ ಅದನ್ನ ಕಳೆದುಕೊಳ್ಳಿಕ್ಕಿರುವ ಮೊದಲ ಸಾಧನ ಯಾವುದು ಅಂದ್ರೆ ಪ್ರಾಣಾಯಾಮ. ಉಸಿರಿನ ಹತೋಟಿ ಬಂದಾಗ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ. ಮನಸ್ಸು ನಿಯಂತ್ರಣಕ್ಕೆ ಬಂದಾಗ ನಮ್ಮ ಕಾರ್ಯ ಸಾಧನೆ ಮಾಡುವುದು ಸುಲಭ ಆಗುತ್ತೆ. ನಿಯಂತ್ರಣಕ್ಕೆ ಬಂದ ಮನಸ್ಸನ್ನ ಇನ್ಯಾವುದೋ ಕಾರ್ಯಕ್ಕಾಗಿ ದುರುಪಯೋಗ ಪಡಿಸಿಕೊಂಡ್ರೆ ಮತ್ತೊಮ್ಮೆ ನಮಗೆ ಅಂತಹ ಅವಕಾಶ ಸಿಗಲ್ಲ. ಆದ್ರಿಂದಾಗಿ ಮನಸ್ಸನ್ನ ನಿಯಂತ್ರಣಕ್ಕೆ ಒಳಪಡಿಸುವುದು ಅಥವಾ ದೇಹವನ್ನ ಕಾರ್ಯ ಸಾಧನೆಗಾಗಿ ಅಣಿಗೊಳಿಸುವುದು ಭಗವಂತನ ಪ್ರಜ್ಞೆಯನ್ನ ಮತ್ತಷ್ಟು ಜಾಗೃತಿಗೊಳಿಸ್ಲಿಕ್ಕೋಸ್ಕರ. ಪ್ರಾಣಾಯಾಮಾದಿ ಸಾಧನಂ, ಯಾರಿಗೆ ಮುಕ್ತಿಯ ಬಯಕೆ ಇದೆ, ಜಂಜಾಟದಿಂದ ಹೊರಬರುವ ಅಪೇಕ್ಷೆ ಇದೆ, ಅವನು ಈ ಪ್ರಾಣಾಯಾಮದ ಕಾರ್ಯವನ್ನ ಯಶಸ್ವಿಯಾಗಿ ನಡೆಸಿದ್ರೆ ಅವನ ಸಾಧ್ಯ ಅಂದ್ರೆ ಸಾಧಿಸಬೇಕಾದ ಗುರಿಯನ್ನ ಅವಶ್ಯವಾಗಿ ಹೊಂದುತ್ತಾನೆ. ಯೋಗ ಅನ್ನುವ ಶಬ್ದದ ಅರ್ಥವೂ ಕೂಡ ಭಗವದ್ಯೋಗ, ಭಗವಂತನ ಸಂಬಂಧ ಆಗದೆ ಬರೀ ಕೈಕಾಲು ಅಲ್ಲಾಡಿಸಿ ಬಹಳ ಬಹಳ ತರದ ಆಸನಗಳನ್ನೆಲ್ಲ ಸಿದ್ಧಿಸಿ ಕೊನೆಗೆ ಕೇವಲ ಅವನಿಗೆ ವರ್ಲ್ಡ್ ರೆಕಾರ್ಡ್ ಏನೋ ಒಂದು ಆಯ್ತು ಅಂತ ಅಷ್ಟೇ ಆದ್ರೆ ಅದು ಯಾವ ವಿಶೇಷವಾದ ಫಲವನ್ನು ಕೊಡ್ಲಿಲ್ಲ ಅಂತಾನೆ ಅರ್ಥ. ಅದು ವಿಶೇಷ ಫಲ ಅಂತಂದ್ರೆ ಭಗವಂತನ ಸಂಬಂಧ, ಭಗವಂತನ ಜೊತೆಗಿನ ಒಡನಾಟ, ಭಗವಂತನ ಅಸ್ತಿತ್ವವನ್ನ ಇನ್ನಷ್ಟು ಗಟ್ಟಿಗೊಳಿಸಿ ಪ್ರತಿಯೊಂದು ಚಟುವಟಿಕೆಯಲ್ಲೂ ಅವನ ನೆನಪು ನಮಗೆ ಉಂಟಾಗ್ತಾ ಇದೆ ಅಂದ್ರೆ ಈ ಯಾವ ದುಃಖಗಳು ನಮ್ಮನ್ನ ಕಾಡಲ್ಲ. ದುಃಖ ಯಾಕೆ ಕಾಡತ್ತೆ ಅಂದ್ರೆ ನಾವು ಅಂದುಕೊಂಡಂತೆ ಜಗತ್ತಾಗಬೇಕು, ನಮಗೆ ಬೇಕಾದಂತೆ ಜಗತ್ತು ನಿಲ್ಲಬೇಕು, ನಮ್ಮ ಸ್ಥಿತಿಗತಿಗಳನ್ನ ಅದು ಅನುಸರಿಸಿಕೊಂಡು ತನ್ನ ಆಗುಹೋಗುಗಳನ್ನ ನೋಡಿಕೊಳ್ಬೇಕು ಅಂತ ನಾವು ಹೀಗೆ ಯಾವಾಗ ನಮ್ಮ ಚೌಕಟ್ಟಿನ ಮಿತಿಯನ್ನ ಚಿಕ್ಕದುಗೊಳಿಸ್ತಾ ಹೋಗ್ತೇವೋ ಅಷ್ಟು ದುಃಖದ ವ್ಯಾಪ್ತಿ ದೊಡ್ಡದಾಗ್ತಾ ಹೋಗುತ್ತೆ. ವಸುಧೈವ ಕುಟುಂಬಕಂ ಅನ್ನುವ ಚಿಂತನೆಯನ್ನ ನಮ್ಮ ಪ್ರಾಚೀನರು ಕೊಟ್ಟದ್ದು ಇದೇ ಕಾರಣಕ್ಕಾಗಿ. ಕೇವಲ ಸಂಕುಚಿತವಾದ ಮನಸ್ಥಿತಿಯವರಿಗೆ ಮಾತ್ರ ಬಹಳ ಬೇಗನೆ ತಮ್ಮ ಅಪೇಕ್ಷೆಗಳು ಈಡೇರ್ಲಿಲ್ಲ ಅಂತ ದುಃಖ ಆಗುತ್ತೆ. ಆಗ್ಲಿಲ್ಲ ಅನ್ನೋದರ ಕಾರಣದ ಹಿಂದೆ ಇನ್ನೇನೋ ದೊಡ್ಡ ಕಾರಣ ಇರಬಹುದು ಅಂತ ಯೋಚಿಸುವ ಬಿಡುಗಡೆಯ ದಾರಿಯನ್ನ ಯಾರು ಕಲ್ಪಿಸಿಕೊಳ್ತಾನೋ ಅವನು ಸುಖವಾಗಿರ್ತಾನೆ. ಹಾಗಾದ್ರೆ ಈ ಪ್ರಾಣಾಯಾಮದಿಗಳ ಪ್ರಾಣಾಯಾಮಾದಿಗಳು ಸಾಧನ ಅಂತ ಎನಿಸಿದ್ರೆ ಸಾಧ್ಯ ಯಾವುದು? ಸಾಧ್ಯಂಚ ಪರಮಂ ಬ್ರಹ್ಮ. ಮತ್ತೆ ಪರಮಂ ಬ್ರಹ್ಮ ಅಂತ ಶಬ್ದ ಬಳಸ್ತಾ ಇದ್ದಾರೆ. ಬಹಳ ಜನ ಪರಮಬ್ರಹ್ಮ ಅಂತಂದ್ರೆ ಅದು ನಿರ್ಗುಣ ಬ್ರಹ್ಮ ಅಂತ ಕರೀತಾರೆ. ಆದ್ರೆ ಬೇಕು ಅಂತ ಇಲ್ಲಿ ವಿಷ್ಣು ಪುರಾಣ ಆ ಶಬ್ದವನ್ನ ಬಳಸಿ ಪುನರ್ನಾವರ್ತತೆ ಯತಃ, ಎಲ್ಲಿಗೆ ನಾವು ತಲುಪಿದರೆ ಮತ್ತೆ ಸಂಸಾರದ ಚಟುವಟಿಕೆಯಲ್ಲಿ ಬೀಳುವುದು ನಿಸ್ಸಂದೇಹವೋ, ಅಂದ್ರೆ ಆ ಬೀಳಲಿಕ್ಕೆ ಸಾಧ್ಯವೇ ಇಲ್ವೋ ಅಂತಹ ಭಗವಂತನ ಪರ ಪರ ಪರಮಾತ್ಮನ ಸ್ವರೂಪವೇ ನಮಗೆ ಸಾಧ್ಯ. ಅಲ್ಲಿಗೆ ಟಚ್ ಆಗ್ಬೇಕು ಮನಸ್ಸು, ಹೃದಯ ಎಲ್ಲ. ಕೇವಲ ಹೃದಯ ಟಚ್ ಆದ್ರೂ ಮನಸ್ಸಿನಲ್ಲಿ ಮತ್ತೆ ಲೋಕದ ಕಡೆಗೆ ಸೆಳೆತ ಇದ್ರೆ ಆವಾಗ ಹೃದಯವೇ ತನ್ನ ದಾರಿಯನ್ನು ತಪ್ಪಿಸಿಕೊಳ್ಳುತ್ತೆ. ಕೇವಲ ಮನಸ್ಸಿನಲ್ಲಿ ಆಸಕ್ತಿ ಇದೆ, ಹೃದಯದಲ್ಲಿ ಅದರ ಭಾವ ಇಲ್ಲ ಅಂದ್ರೂ ಅದು ಸಹಾಯ ಮಾಡುವುದಿಲ್ಲ. ಹಾಗಾಗಿ ಪುನರ್ನಾವರ್ತತೆ, ಮತ್ತೆ ಮರಳಿ ಬಾರದ ಊರಿಗೆ ತೆರಳುವ ಬಯಕೆ ಉಳ್ಳ ಪ್ರತಿಯೊಬ್ಬ ಸಾಧಕನೂ ಕೂಡ ಪ್ರಾಣಾಯಾಮಾದಿಗಳಿಂದ ತನ್ನ ಅಂತರಂಗದ ಗೆಳೆಯನಾದ ಪರಮಾತ್ಮನನ್ನ ಪಡೆಯುವುದರ ಕಡೆಗೆ ಹೆಜ್ಜೆಯನ್ನು ನಿರಂತರ ಇರಿಸಬೇಕು. ಇದೇ ಈ ಜೀವನದ ಪಯಣದ ಮಹಾ ಉದ್ದೇಶ. ಯಾವುದೋ ಸಣ್ಣ ಪುಟ್ಟ ಲಾಭಗಳಾಗ್ಲಿಲ್ಲ, ಯಾರದ್ದೋ ಜೊತೆಗೆ ನಮ್ಮ ಬದುಕು ಸುಸ್ಥಿರವಾಗಿ ನಿಲ್ಲಿಲ್ಲ ಅನ್ನೋದು ಬದುಕೇ ಸುಸ್ಥಿರ ಅಲ್ಲ, ಬಾಳು ಸುಸ್ಥಿರವಾದೀತೆ. ನಮ್ಮ ಜೀವವೇ ಸುಸ್ಥಿರ ಅಲ್ಲ ಅಂದ್ಮೇಲೆ ಅದರ ಜೊತೆಗಿನ ಸಂಬಂಧಗಳು ಎಷ್ಟು ಕಾಲದ ತನಕ ಬಾಳಿಯಾವು. ಹಾಗಾಗಿ ನಮ್ಮ ಈ ಎಲ್ಲ ಸಂಬಂಧಗಳ ಉದ್ದೇಶ ಭಗವತ್ ಸಂಬಂಧವನ್ನ ಗಟ್ಟಿಗೊಳಿಸುವುದು. ಭಗವಂತನ ಸಂಬಂಧ ಗಟ್ಟಿಯಾದ್ರೆ ಉಳಿದ ಲೋಕದ ಸಂಬಂಧ ತನ್ನಿಂದ ತಾನೇ ಎಷ್ಟೇ ಕಷ್ಟವಾದ್ರೂ ಕೂಡ ಅದು ನಮಗೆ ಸಾಧನೆಗೆ ತೊಡಕಾಗುವುದಿಲ್ಲ. ತೊಡಕಾಗದ ರೀತಿಯಲ್ಲಿ ಸಂಬಂಧಗಳು ಉಳಿಯಬೇಕು ಅನ್ನುವುದೇ ಇಷ್ಟು ಅಧ್ಯಯನದ ಪರಮ ಉದ್ದೇಶ. ಸಾಧನಾಲಂಬನಂ ಜ್ಞಾನಂ ಮುಕ್ತಯೇ ಯೋಗಿನಾಂ ಹಿ ಯತ್ ಸಭೇದ ಪ್ರ ಪ್ರಥಮಸ್ತಸ್ಯ ಜ್ಞಾನಭೂತಸ್ಯ ವೈಮುನೆ. ಸಾಧನಾಲಂಬನಂ ಜ್ಞಾನಂ, ಜ್ಞಾನ ಬರುವುದಕ್ಕೋಸ್ಕರ ತಾನೇ ಇಷ್ಟೆಲ್ಲ ಬೇಗ ಏಳ್ಬೇಕು, ಪ್ರಾಣಾಯಾಮ ಮಾಡಬೇಕು, ಯಮ ನಿಯಮಗಳನ್ನ ಆಚರಿಸ್ಬೇಕು, ಪರರ ಸೊತ್ತನ್ನ ಬಳಸದಂತೆ ಸಾಧ್ಯವಾದಷ್ಟು ನಮ್ಮ ಸ್ವಂತಿಕೆಯಲ್ಲಿ ಸ್ವಾವಲಂಬಿಗಳಾಗಿ ಉಳಿಯಬೇಕು ಅನ್ನುವ ಈ ಎಲ್ಲ ಯೋಚನೆ. ಅಂದ್ರೆ ಅದನ್ನ ನಿರೀಕ್ಷೆ ಮಾಡ್ತಾ ಕೂಡಬಾರದು ಅಂತ, ಬಂದ್ರೆ ಬಳಸಬಾರದು ಅಂತಲ್ಲ. ಅದು ಇಲ್ಲದೇ ಇದ್ರೆ ನನಗೆ ಬದುಕಿಲ್ಲ, ನಾನೇ ದುಡಿದು ಎಷ್ಟು ಅಂತ ನನ್ನ ಬದುಕನ್ನ ಕಟ್ಟಿಕೊಂಡೇನು, ಬೇರೆಯವರಿಂದ ಬಂದ್ರೆ ಮಾತ್ರ ಸರ್ಕಾರದಿಂದ ಒಂದಷ್ಟು ಯೋಜನೆಗಳು ಯೋಚನೆಗಳು ನಮ್ಮ ಪರವಾಗಿ ಇದ್ರೆ ಆವಾಗ ನಾವು ನಮ್ಮ ಹಂತವನ್ನು ಬೆಳೆಸಿಕೊಳ್ತೇವೆ ಅಂತ ಭಾವಿಸಿದ್ರೆ, ಅವರು ಹೇಳಿದ್ರು ಅದ್ಯಾವ ಹೊರ ಹೊರಗಿನ ಪ್ರಚೋದಕ ಶಕ್ತಿಗಳಾಗ್ಲಿ, ಪ್ರೇರೇಪಿಸುವ ಮಾತುಗಳಾಗ್ಲಿ ಅಥವಾ ಸಾಧನ ವಸ್ತುಗಳಾಗ್ಲಿ ನಮಗೆ ಕಾರ್ಯಕ್ಕೆ ಪೂರ್ಣತೆಯನ್ನು ಸಂಪಾದಿಸುವುದಕ್ಕೆ ಕೊಡಲ್ಲ. ಜ್ಞಾನವೇ ಸಾಧನಾಲಂಬನಂ, ಅದು ಕೂಡ ಮುಕ್ತಯೇ. ಯೋ ಅದು ಹಿ ಅನ್ನುವ ಶಬ್ದ ಮತ್ತೆ ಹಾಕ್ತಾರೆ. ಯೋಗಿನಾಂ ಹಿ, ಯೋಗಿಗಳಾದವರಿಗೇನೆ, ಯೋಗಿಗಳಾದವರ ಮುಕ್ತಿಗೆ ಕಾರಣವಾಗಿಯೇ, ಯೋಗಿಗಳಾದ ಮುಕ್ತಿಗಳಿಗೆ ಕಾರಣವಾಗುವ ಜ್ಞಾನವೇ ಸಾಧನೆಗೆ ಆಲಂಬನ ಅಂತ ಅಷ್ಟೂ ಕಡೆಗೆ ಹಿಯನ್ನು ಅನುಸರಿಸಿ ನೋಡಿದಾಗ ಅದು ಅತ್ಯಂತ ಮುಖ್ಯವಾದ ಸಂದೇಶ ಅಂತ ಗೊತ್ತಾಗುತ್ತೆ. ಸಭೇದ ಪ್ರಥಮಸ್ತಸ್ಯ ಜ್ಞಾನಭೂತಸ್ಯ ವೈಮುನೆ. ಯೋಗಿಗಳು ಮೋಕ್ಷದ ಸಾಧನೆಯಲ್ಲಿ ತೊಡಗುವ ಮೊದಲ ಹಂತ ಈ ಶ್ರವಣ ಮನನಾದಿಗಳು. ಶ್ರವಣ ಮನನ ಮೊದಲಾದವುಗಳಿಂದ ಬ್ರಹ್ಮತತ್ವದ ಬಗ್ಗೆ ಸರಿಯಾದ ಅರಿವು ಮೂಡಿದಾಗ ಜ್ಞಾನಮಯನಾದ ಭಗವಂತನ ಒಂದು ರೂಪ ಅವನಿಗೆ ಧಾರಣೆಗೆ ಸುಲಭವಾಗುತ್ತೆ. ಆದ್ರೆ ಯುಂಜತ ಕ್ಲೇಶ ಮತ್ಯರ್ಥಂ ಸಾಧ್ಯಂ ಯದ್ಬ್ರಹ್ಮಯೋಗಿನಃ ತದಾಲಂಬನ ವಿಜ್ಞಾನಂ ದ್ವಿತೀಯೋಂಶೋ ಮಹಾಮುನೇ. ಯುಂಜತ ಕ್ಲೇಶಮತ್ಯರ್ಥಂ, ಯೋಗಿಗಳು ಮೋಕ್ಷದ ಸಾಧನೆಯಲ್ಲಿ ತೊಡಗುವುದು ಅನ್ನೋದು ಮೊದಲ ಹೆಜ್ಜೆ. ಆ ಸಾಧನೆಗೆ ತೊಡಗಿ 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 ಕಷ್ಟ ಸಾಧ್ಯವಾದರೂ ಕೂಡ ಸಾಧನಾನುಷ್ಠಾನದಲ್ಲಿ ಭಗವಂತನನ್ನು ಪಡೆಯುವುದೇ ತಮ್ಮ ಪರಮಗುರಿ ಅಂತ ಏಕಾಗ್ರತೆಯನ್ನು ಸಂಪಾದಿಸುವುದು. ಏಕಾಗ್ರತೆ ಅಂದ್ರೆ ಏನು? ಮನಸ್ಸನ್ನ ಏಕ ಮುಖವಾಗಿಸುವುದು ಅಂತ ಒಂದರ್ಥ. ಆದ್ರೆ ನಿಜವಾದ ಆ ಶಬ್ದದ ಅರ್ಥ ಏಕರೂಪನಾದ ಭಗವಂತನೇ ನಮಗೆಲ್ಲ ಅಗ್ರ, ನಮಗಿಂತ ಅಗ್ರ ಅಂತ ಎಚ್ಚರ ನಮಗಿದ್ರೆ ಅದೇ ಏಕಾಗ್ರತೆ. ಒಂದು ವಿಷಯದಲ್ಲಿ ಎಲ್ಲೋ ಲೋಕದ ವಿಷಯದಲ್ಲಿ ಏಕಾಗ್ರತೆ ಬಂತು ಅಂದ್ರೆ ಆ ಏಕಾಗ್ರತೆಯಿಂದ ಏನು ಲಾಭ ಇಲ್ಲ. ಜಗತ್ತಿನಲ್ಲಿರುವ ಪ್ರತಿಯೊಂದು ಸೊತ್ತುಗಳನ್ನು ಕೂಡ ನಿಯಂತ್ರಿಸುತ್ತಾ ಆ ಸೊತ್ತಿನ ಎಲ್ಲ ನಿರ್ವಹಣಾ ಶಕ್ತಿಯನ್ನ ಏಕಮೇವಾದ್ವಿತೀಯಂ ಬ್ರಹ್ಮ ಅಂತ ನಿಂತ ಏಷೇವ ಕರೋತಿ ಅಂತ ಕರೆಸಲ್ಪಟ್ಟ ಏಕನಾಮಕನಾದ ಭಗವಂತನೇ ಎಲ್ಲಗಿಂತ ಅಗ್ರಹ, ಅಗ್ರಣೀ ಗ್ರಾಮಣಿ ಶ್ರೀಮಾನ್ ಅಂತ ಅಗ್ರ ಶಬ್ದದಿಂದ ವಾಸುದೇವ ವಾ ಇದಮಗ್ರ ಆಸೀತ್, ನಾರಾಯಣೋ ವಾ ಇದಮಗ್ರ ಆಸೀತ್, ಅಸವೇದೇ ಅಸವೇ ಅಸದೇವೇದಮಗ್ರ ಆಸೀತ್, ಹೀಗೆ ಅಗ್ರ ಶಬ್ದದಿಂದ ಭಗವಂತನನ್ನ ನೆನೆದು ಏಕಾಗ್ರ ಅಂತಂದ್ರೆ ಪರಮ ಮುಖ್ಯ ವೃತ್ತಿಯಿಂದ ಪರಮ ಆ ವಾಕ್ಯಗಳಾದಂತಹ ವೇದಗಳಿಂದ ಪ್ರತಿಪಾದ್ಯನಾದಂತಹ ಪ್ರತಿ ಕಾಲಕ್ಕೂ ಪ್ರತಿ ಗುಣಕ್ಕೂ ಪ್ರತಿ ಅಂಶಕ್ಕೂ ಅಂತರ್ಯಾಮಿಯಾಗಿ ನೆಲೆಸಿದವನು ಆ ಜೀವರ ಒಳಗೆ ಸೇರಿದ ಭಗವಂತನೇ ಅಂತನ್ನುವ ಎಚ್ಚರ ಇದ್ದಾಗ ಅವನು ಅತ್ಯಂತ ಶ್ರೇಷ್ಠವಾದ ದಾರಿಯನ್ನು ಮುಟ್ತಾ ಇದ್ದಾನೆ. ಅದು ಎರಡನೇ ಹಂತ, ಧ್ಯಾನಮಗ್ನನಾಗುವುದು. ಏಕಾಗ್ರತೆಯ ಸ್ಥಿತಿ ಮನುಷ್ಯನನ್ನ ಧ್ಯಾನದ ಕಡೆಗೆ ಕರೆದೊಯ್ಯುತ್ತೆ. ಮತ್ತೆ ಹೊರಗಿನಿಂದ ಬೇರೆ ಡಿಸ್ಟರ್ಬ್ ಆಗದಂತೆ ತಡೆಯುವುದು ಧ್ಯಾನ. ಹೊರಗಿನ ಒಳಗಿನಿಂದ ಮನಸ್ಸು ಇದನ್ನೇ ಯೋಚಿಸ್ಬೇಕು ಅಂತ ಏಕಾಂತದಲ್ಲಿ ಯೋಚಿಸ್ತಾ ಮುಂದಕ್ಕೆ ಸಾಗುವಾಗ ಅದು ಮನಸ್ಸೇ ಹೀಗೆ ಪರಮಾತ್ಮನನ್ನ ತನ್ನ ಹೃದಯದ ಗುಹೆಯಲ್ಲಿ ಬಿಟ್ಟುಕೊಂಡು ತನ್ನ ಜೀವನಿಗೆ ತನ್ನ ಹೆಂಡತಿ ಮನಸ್ಸಾಗಿದ್ರು ಕೂಡ ಅದು ಅಂತರಂಗದ ಮನಸ್ಸಿನಲ್ಲಿರುವಂತಹ ಭಗವಂತನ ಎಚ್ಚರಿಕೆಯನ್ನು ಮೂಡಿಸಿ ಯೋಗಿಯಾದವನಿಗೆ ಪ್ರಾಣಾಯಾಮಾದಿಗಳನ್ನ ಹೆಚ್ಚು ಮಾಡುವುದಕ್ಕೆ ಅವಕಾಶವನ್ನು ಕಲ್ಪಿಸುತ್ತೆ. ಸಾಧಕನಾದವನು ಇದರ ದಾರಿಯನ್ನ ಅಭ್ಯಾಸ ಮಾಡಿ ಮತ್ತೆ ಮುಂದಕ್ಕೆ ಸಾಕ್ತಾ ಇರ್ತಾನೆ. ಹೀಗೆ ವಿಲಕ್ಷಣವಾದ ಭಗವಂತನ ಕಾರ್ಯರೂಪವನ್ನ ತಿಳಿಯುವುದು ಕಷ್ಟ ಸಾಧ್ಯ. ಆದರೂ ಕಷ್ಟಪಟ್ಟಾದ್ರೂ ಸಾಧನಾನುಷ್ಠಾನದಲ್ಲಿ ನಿರತರಾದಾಗ ಧ್ಯಾನಕ್ಕೆ ತೊಡಗುವುದು ಸುಲಭವಾಗುತ್ತೆ. ಇದು ಎರಡನೇ ಹಂತ. ಮೂರನೇ ಹಂತ, ಈ ಭಗವನ್ಮಯವಾದ ನಮ್ಮನ್ನು ನಾವು ಮರೆತ ಸಮಾಧಿಯ ಸ್ಥಿತಿಯಲ್ಲಿ ಗೋಚರವಾಗುವಂತಹ ರೂಪ ಅದು ಭಗವಂತನದ್ದು ಇನ್ನೋರು ಇನ್ನೊಂದು ರೂಪ. ಈ ಸಾಧ್ಯ ಸಾಧನಮಯವಾದ ಸಂಸಾರವನ್ನು ಮೀರಿ ಅದಕ್ಕಿಂತ ಆಚೆಗೆ ನಿಂತು ಬ್ರಹ್ಮ ಸ್ವರೂಪವನ್ನು ಸಾಕ್ಷಾತ್ಕರಿಸಿಕೊಳ್ಳುವುದು ಅನ್ನೋದು ಮೂರನೇ ಹಂತ ಆಗುತ್ತೆ. ಈ ಸಾಧನಮಯವಾದ ಶರೀರವನ್ನು ಪರಮಾತ್ಮನ ಸ್ವರೂಪವನ್ನು ತಿಳಿಯುವುದಕ್ಕಾಗಿ ಬಳಸಿಕೊಳ್ಳುವುದು ಅಂತ ಅನ್ನೋದು ಅದರ ನಂತರದ ಹಂತ. ಒಟ್ಟು ಮೂರನೇ ಹಂತವನ್ನ ಹೇಳಿದ ಹಾಗಾಯಿತು. ಇದು ಭಕ್ತಿ ಸಾಧನ ಅಲ್ಲ, ಜ್ಞಾನ ಸಾಧ್ಯವೂ ಅಲ್ಲ. ಯಾಕೆಂದ್ರೆ ಭಕ್ತಿ ಮತ್ತು ಜ್ಞಾನ ಅವನದ್ದೇ ರೂಪ ಆಗಿರುತ್ತೆ. ಅವನತ್ರ ಹೋದಾಗ ಅದು ಕೂಡ ಒಂದು ಕೆಲಸವಾಗುತ್ತೆ, ಅದು ಒಂದು ಪ್ರೀತಿಯನ್ನು ಹೆಚ್ಚಿಸುತ್ತೆ ಭಗವಂತನ ಜೊತೆಗಿನ ಒಡನಾಟವನ್ನ. ಆದ್ರೆ ಅದು ಕೇವಲ ಭಕ್ತಿ ಸಾಧಕವಾದಾಗ ಮಾತ್ರ ಆ ಜ್ಞಾನಕ್ಕೆ ಅರ್ಥ ಬರುತ್ತೆ.
ನೋತ್ಪಾದಯೇ ತೆದಿರತಿಂ ಶ್ರಮಯೇವ ಕೇವಲಂ. ಭಗವಂತನ ಬಗ್ಗೆ ಕೇಳಿಯೂ ನಮ್ಮಲ್ಲೊಂದು ಆರ್ದ್ರತೆ ಮೂಡ್ಲಿಲ್ಲ ಅಂದ್ರೆ ನಮ್ಮ ಬದುಕನ್ನ ಭಗವಂತ ಎಷ್ಟು ಚೆನ್ನಾಗಿಸಿದ್ದಾನೆ, ಅದರಲ್ಲಿರುವ ವೈಶಿಷ್ಟ್ಯಗಳನ್ನ ನೋಡಿ ನೋಡಿ ಸಂತೋಷ ಪಡುವ ತಾದಾತ್ಮ್ಯ ಭಾವ ಬರಲಿಲ್ಲ ಅಂದ್ರೆ ನಮ್ಮ ಬದುಕಿಗೆ ಅರ್ಥವೇ ಇಲ್ಲ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ಭಗವಂತನ ಎಚ್ಚರವನ್ನ ಸಾಧಕನಾದವನು ಪ್ರತಿಯೊಬ್ಬ ಪಡೆದಿರಬೇಕು ಅನ್ನುವ ಅಂಶದಲ್ಲಿ ನಲವತ್ತೈದನೆಯ ಶ್ಲೋಕ ಮುಕ್ತಾಯ ಆಯಿತು. ನಲವತ್ತಾರನೆಯ ಶ್ಲೋಕದ ಅಂಶ ಅಂಶದಿಂದ ನಾಳೆಯ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.